ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಇವತ್ತಿನ ಮಿನಿ ಬ್ಲಾಗಲ್ಲಿ ನಿಮ್ಮೊಂದಿಗೆ ನಾನು ಒಂದು ಪುಟ್ಟದಾದಂಥ ಮಕ್ಕಳಿಗೆ ಇಷ್ಟ ಆಗಿರೋಂತಹ ಒಂದು ದೋಸೆನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಒಂದು ದೋಸೆ ತವಕ್ಕೆ ಒಂದು ಈರುಳ್ಳಿನ ತೊಗೊಂಡು ಸ್ವಲ್ಪ ಎಣ್ಣೆನ ಸವರ್ಕೊಂಡು ನೀಟಾಗಿ ದೋಸೆ ತವನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹೇಗೆ ಏನಕ್ಕೆ ಅಪ್ಪ ನಾನು ಹಿಂಗೆ ಮಾಡಿಕೊಂಡೆ ಅಂತ ಹೇಳಿದ್ರೆ, ಒಂದೊಂದು ಸರಿ ದೋಸೆನೇ ಏಳೋದಿಲ್ಲ ನಮಗೆ, ಅದೇ ಒಂದು ಮೇಯ್ನ್ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ. ಬೆಳಿಗ್ಗೆ ಹೊತ್ತಂತೂ ಆದರೆ ತಲೆನೇ ಕೆಟ್ಟಂಗಾಗಿರುತ್ತೆ. ಅದಕ್ಕೆ ನಾನು ಫಸ್ಟೇ ಹೀಗೆ ಮಾಡ್ಕೊಂಡಿರ್ತೀನಿ. ಇನ್ನು ಅದಾದಮೇಲೆ ಇವತ್ತಿನ ದೋಸೆ ವಿಷಯಕ್ಕೆ ಬರೋಣ. ನೋಡಿ, ನಾನು ಒಂದು ಸೆಟ್ ದೋಸೆ ಹೇಗೆ ಮಾಡ್ತೀವಲ್ಲ ಆ ರೀತಿ ಒಂದು ಸಣ್ಣದಾದಂತಹ ದೋಸೆನ ಹಾಕ್ಕೊಂಡಿದ್ದೀನಿ. ಇನ್ನು ಅದಾದಮೇಲೆ ನಾನು ಜೋಳನೇ ಬೇಯಿಸಿಟ್ಕೊಂಡಿದ್ದೆ ಇವತ್ತು ಸಲಾಡ್ ಮಾಡೋಕ್ಕೆ ಅಂತೇಳಿ. ಅದು ಸ್ವಲ್ಪ ಜಾಸ್ತಿ ಇತ್ತು. ಹಾಗೆ ಹೀಗೆ ಮಾಡಿಕೊಟ್ರೆ ಮಕ್ಳಿಗೆ ಹೇಗಿರ್ಬೋದು ಅಂತ ಒಂದು ಐಡಿಯಾ ಬಂತು ತಲೆಯಲ್ಲಿ. ಆಗ ಅದಕ್ಕಾಗಿ ನಾನು ಈ ಒಂದು ದೋಸೆಗೆ ನಾನೇ ಒಂದು ಸನ್ಫ್ಲವರ್ ದೋಸೆ ಅಂತ ಹೆಸರಿಟ್ಕೊಬಿಟ್ಟು ಈ ಒಂದು ದೋಸೆನ ಕೂಡ ಮಾಡಿಕೊಟ್ಟೆ. ಮಕ್ಕಳು ಕೂಡ ತುಂಬ ಇಷ್ಟಪಟ್ಟರು. ಹಾಗೆ ಈ ಒಂದು ದೋಸೆ ನಿಮಗೆ ಇಷ್ಟ ಆಗಿದ್ರೆ ನನ್ನ ಒಂದು ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you for watching.